ನಮಸ್ತೆ ಫ್ರೆಂಡ್, ಇವತ್ತು ನೋಡಿ ಇವತ್ತು ನೋಡಿ ನಾನು ರುಚಿಕರವಾದ ಅವರೆಕಾಳು ಉಪ್ಪಿಟ್ಟು ಮಾಡಾಕತ್ತೀನಿ. ಯಾವ ಥರ ಅವರೆಕಾಳು ಉಪ್ಪಿಟ್ಟು ಮಾಡೋದನ್ನು ನೋಡೋಣ ಬನ್ನಿ. ನೋಡಿ, ಒಂದು ಬಟ್ಲು ಅವರೆಕಾಳು ತೊಗೊಂಡೇನಿ, ಒಂದು ಹಿಡಿ ಕೊತ್ತಂಬರಿ, ಎರಡು ಟಮಾಟೆ ಹಣ್ಣು, ಐದು ಮೆಣಸಿನ್ಕಾಯಿ, ಒಂದು ಉಳ್ಳಾಗಡ್ಡಿ ತೊಗೊಂಡೇನಿ. ಈಗ ನಾನು ಅವರೆಕಾಳು ಒಂದು ಗ್ಲಾಸ್ ಒಂದು ಎರಡು ಗ್ಲಾಸ್ ನೀರು ಹಾಕಿ ನೀರು ಕುದಿಯಾಕಿಟ್ಟೇನಿ. ಅದರೊಳಗೆ ಅವರೆಕಾಳು ಹಾಕ್ತೇನೆ. ಈಗ ಅವರೆಕಾಳು ಒಂದು ಕುದಿ ಕುದಿಸ್ಕೋತೀನಿ ಫ್ರೆಂಡ್. ಅಂದ್ರೆ ಡೈರೆಕ್ಟ್ ಉಪ್ಪಿಟ್ಟಿಗೆ ಹಾಕಿದ್ರೆ ಕಾಳು ಬಿರುಸಿರ್ತಾವಲ್ಲ, ಉಪ್ಪಿಟ್ಟಿಗೆ ಇದಾಗೋದಿಲ್ಲ. ಒಂದು ಕುದಿ ಬಂದ ನಂತರ ಉಪ್ಪಿಟ್ಟಿಗೆ ನುಚ್ಚು ಹಾಕ್ತೇವೆ ನಾವು. ಅದಕ್ಕೆ ಒಂದು ಕುದಿ ಸೈಡ್ ಬೇಯಿಸ್ಕೊಂಬಿಡೋಣ. ಈಗ ನೋಡಿ, ನಾನು ಸಣ್ಣಗೆ ಟಮಾಟೆ ಹಣ್ಣು, ಕೊತ್ತಂಬರಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡೀನಿ. ಈಗ ನೋಡಿ, ಅವರೆಕಾಳನ್ನು ಕುದೀತು. ಈಗ ನೋಡಿ, ನಾಲ್ಕರಿಂದ ಐದು ಸ್ಪೂನು ಎಣ್ಣೆ ಹಾಕಾಕತ್ತೇನಿ. ಎಣ್ಣೆ ಹಾಕಿ ಇದಕ್ಕೆ ಒಂದು ಸ್ ಎರಡು ಸ್ಪೂನು ಚೆನ್ನಂಗಿ ಬೇಳೆ ಹಾಕ್ತೀನಿ ಫ್ರೆಂಡ್. ನೋಡಿ, ಎರಡು ಸ್ಪೂನ್ ಚೆನ್ನಂಗಿ ಬೇಳೆ ಹಾಕೋಣ. ಚೆನ್ನಂಗಿ ಬೇಳೆ ಸ್ವಲ್ಪ ಚಟಪಟ ಅಂದಮೇಲೆ ಈಗ ಸಾಸ್ವೆ ಜೀರಿಗೆ ಹಾಕಾಕತ್ತೀನಿ. ಸಾಸ್ವೆ ಜೀ ಎರಡು ಒಂದು ಸ್ಪೂನ್ ಸಾಸ್ವೆ ಜೀರಿಗೆ ಹಾಕೋಣ. ಈಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕೋಣ. ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕ್ತೇನೆ ನೋಡಿ. ಈಗ ಈಗ ಅದನ್ನು ಫ್ರೈ ಮಾಡ್ಕೋಣ. ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಒಂದು ಟಮಾಟೆಯನ್ನು ಹಾಕೋಣ. ಅಷ್ಟು ಬ್ರೌನ್ ಕಲರ್ ಬರೋ ಮಟ, ಬ್ರೌನಿಷ್ ಬರೋ ಮಟ ಇದನ್ನು ಬೇಯಿಸ್ಕೊಂಬಿಡೋಣ. ಈಗ ನೋಡಿ, ಅವರೆಕಾಳು ಕುದಿಸಿರುವಂಥ ಅವರೆಕಾಳನ್ನ ಅಷ್ಟು ಅವರೆಕಾಳು ಅದಕ್ಕೆ ಹಾಕ್ತೇನೆ. ಈಗ ಹಾಕ್ಕೊಂಡು ಇದನ್ನೂ ಇನ್ನು ಇದ್ರೊಳಗೆ ಬೇಯಿಸ್ಕೊಳ್ಳೋಣ. ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ ಫ್ರೆಂಡ್. ನೋಡಿ, ಬೇಯಿಸ್ಕೊಳ್ಳೋಣ ಚೆಂದಾಗೆ. ಉಳ್ಳಾಗಡ್ಡಿ, ಟಮಾಟೆ ಹಣ್ಣು, ಮೆಣಸಿನ್ಕಾಯಿ, ಅವರೆಕಾಳು ಎಲ್ಲ ಹೊಂದ್ಕೋಬೇಕು. ಆ ಥರ ಫ್ರೈ ಮಾಡ್ಕೊಂಡು ಈಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ನಾನು. ಇನ್ನೂ ಒಮ್ಮೆ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೊಳ್ಳೋಣ. ಹ್ಞೂ ಈಗ ಮನೆಯಲ್ಲೇ ಮಾಡಿದ ಒಂದು ಸ್ಪೂನ್ ಮಸಾಲೆ ಹಾಕ್ತೀನಿ. ಈಗ ಎಲ್ಲ ಥರ ಮಸಾಲೆ ಸಾಮಾನು ತೊಗೊಂಬಂದು ಮನೆಯಲ್ಲೇ ಹುರಿದು ಮನೆಯಲ್ಲಿಯೋ ಕೊತ್ತಂಬರಿ ಕಾಳು ಹಾಕಿ ಮಸಾಲೆ ಮಾಡಿಟ್ಕೊಂಡಿನಲ್ಲ, ಅದು ಒಂದು ಸ್ಪೂನು ಮಸಾಲೆ ಹಾಕ್ಕೊಂಡೆ. ನೋಡಿ, ಒಂದು ಚರ್ಗಿ ನೀರು ಹಾಕ್ತೀನಿ. ಈಗ ನಾನು ಐದು ಜನಕ್ಕೆ ಉಪ್ಪಿಟ್ಟು ಮಾಡಾಕತ್ತೀನಿ ಫ್ರೆಂಡ್ ಇಲ್ಲಿ.
ಈಗ ಸ್ವಲ್ಪ ಬೆಲ್ಲ ಹಾಕ್ಕೋತೀನಿ. ಟಮಾಟೆ ಏನು ಹಾಕಿರ್ತೇನಲ್ಲ, ಸ್ವಲ್ಪ ಹುಳಿ ಬರ್ತೈತಿ, ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ತೀನಿ. ಬೆಲ್ಲ ಹಾಕಿ ಇದು ಹೆಸರು ಬರಬೇಕು ಫ್ರೆಂಡ್. ನೋಡಿ, ತಾಟ್ ಮುಚ್ಚಿಟ್ಟಿದ್ದೆ, ಈಗ ಹೆಸರು ಬಂತು. ಈಗ ಬೇಕಂದರೆ ನಿಮಗೆ ಸಾಲ್ಟದು ಆಗೈತಿ ಇಲ್ಲ ನೋಡಿ ರುಚಿ ನೋಡ್ಕೋಬೋದು. ರುಚಿ ನೋಡಿ ಏನು ಹುರಿದು ನುಚ್ಚಿಟ್ಕೊಂಡೀವಲ್ಲ, ಆ ನುಚ್ಚು ಹಾಕ್ಬೋದು. ಈಗ ನೋಡಿ, ಈಗ ನಾನು ಉಪ್ಪಿಟ್ಟಿನ ರವೆ, ನಾವು ನುಚ್ಚಂತೇವಿ, ರವೆ ಅಂತೇವಿ, ನೀವೇನಂತೀರಿ ನೋಡು. ನಾನು ಮಾತ್ರ ನುಚ್ಚುನು ಅಂತೀನಿ, ರವೆನೂ ಅಂತೀನಿ. ಈಗ ರವೆ ಹಾಕ್ಕೊಂಡು ಎರಡು ನಿಮಿಷ ಈ ಥರ ಕುದಿಸ್ಕೊಂಬಿಡೋಣ. ನೋಡಿ, ಈ ಎರಡು ನಿಮಿಷ ಕುದಿಸ್ಕೊಂಡು ಕೊತ್ತಂಬರಿ ಹಾಕಿ ಬಾಯಿ ಮುಚ್ಚಿಟ್ಬಿಡೋಣ. ಒಂದು ಐದು ನಿಮಿಷ ಅಂದರೆ ಎಲ್ಲ ಉಮ್ಕೊಂಡಿರ್ತೈತೆ ಫ್ರೆಂಡ್. ಆವಾಗ ನೀಡ್ಕೊಂಡು ಉಪ್ಪಿಟ್ಟು ತು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿನ್ಬೋದು. ರುಚಿಯಾಗಿ ಅವರೆಕಾಳು ಭಾಳ ರುಚಿ ಆಗ್ತೈತೆ ಫ್ರೆಂಡ್. ನೋಡಿ, ಈಗ ಈ ಥರ ಬಂದಿದೆ ನನ್ನ ಅವರೆಕಾಳು ಉಪ್ಪಿಟ್ಟು. ಈಗ ನೋಡಿ, ಒಂದು ಸ್ಪೂನ್ ತುಪ್ಪ ಹಾಕಿದೆ. ನೋಡಿ, ಈ ಥರ ಆಗಿದೆ.